Antioxidants ಅಂದರೆ ಏನಪ್ಪ ಅಂತ ಕೇಳಿದ್ರೆ, ನ್ಯಾಚುರೋಪತಿಯಲ್ಲಿ ನಾವು ಡಯಟ್ಗೆ ತುಂಬ ಮುಖ್ಯ ಕೊಡ್ತೀವಿ, ವೆಯ್ಟ್ ಲಾಸ್ಗೆ. ಈ Antioxidant ರಿಚ್ ಡಯಟ್ ತಗೊಳ್ಳೋಗೋಸ್ಕರ ವೆಯ್ಟ್ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಅಂತ. ನಮಸ್ಕಾರ, ನಾನು ಡಾಕ್ಟರ್ ಚಂದನ. ಇವತ್ತು ನಾವು ಮಾತಾಡುವಂಥ ವಿಷಯ ಆಂಟಿ ಆಕ್ಸಿಡೆಂಟ್ಸ್ ಬಗ್ಗೆ. ಆಂಟಿ ಆಕ್ಸಿಡೆಂಟ್ಸ್ ಅಂದರೆ ಏನಪ್ಪ ಅಂತ ಕೇಳಿದ್ರೆ, ನ್ಯಾಚುರೋಪತಿಯಲ್ಲಿ ನಾವು ಡಯಟ್ಗೆ ತುಂಬ ಮುಖ್ಯ ಕೊಡ್ತೀವಿ, ವೆಯ್ಟ್ ಲಾಸ್ಗೆ. ಈ ವೆಯ್ಟ್ ಲಾಸ್ ಡಯಟ್ಗೆ ನಮಗೆ ಬೇಕಾಗಿರುವಂತಹ ತುಂಬ ಇಂಪಾರ್ಟೆಂಟ್ ಕ್ವಾಲಿಟೀಸ್ ಇರುತ್ತೆ. ಅದರಲ್ಲಿ one of the quality or one of the factor antioxidants. ನಾವು ಯಾವಾಗ Antioxidant ರಿಚ್ ಡಯಟ್ ತಗೋತೀವೋ, ನ್ಯಾಚುರೋಪತಿ ಹೇಳುತ್ತೆ ನಾವು Antioxidant ರಿಚ್ ಡಯಟ್ ತಗೊಳ್ಳೋಗೋಸ್ಕರ ವೆಯ್ಟ್ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಅಂತ. ವೆಯ್ಟ್ ಗೇನ್ಗಿಂತ ಬಾಡಿ ಇನ್ಫ್ಲಮೇಷನ್ ಕಡಿಮೆ ಮಾಡ್ಕೊಳ್ಳುತ್ತೆ, ಮೆಟಬಾಲಿಸಮ್ ಜಾಸ್ತಿ ಮಾಡ್ಕೊಳ್ಳುತ್ತೆ. ಇಂತಹ ತುಂಬ ಫೀಚರ್ಸ್ಗಳಿಂದ ನಮಗೆ ವೆಯ್ಟ್ ಲಾಸ್ ತುಂಬ ಬೇಗ ಮತ್ತು ತುಂಬ ಕನ್ಸಿಸ್ಟೆಂಟ್ ಆಗಿ ಆಗುತ್ತೆ ಈ Antioxidant ರಿಚ್ ಫುಡ್ ತಿನ್ನೋಗೋಸ್ಕರ. ನಾವು ಆಂಟಿ ಆಕ್ಸಿಡೆಂಟ್ಸ್ ಅಂದರೆ ಏನು, ಅದನ್ನು ಹೇಗೆ ತಿನ್ನಬೇಕು ಅಂತ ನೋಡೋಣ. ಫಸ್ಟ್ Antioxidant ಅಂದರೆ ಏನಪ್ಪ ಅಂತ. ಆಂಟಿ ಆಕ್ಸಿಡೆಂಟ್ಸ್ ನಮ್ಮ ಫುಡಲ್ಲಿ ಇರುವ ಮಾಲಿಕ್ಯೂಲ್ಸ್ ಅಥವಾ ಸಣ್ಣ ಪಾರ್ಟಿಕಲ್ಸ್, ಅದು ನಮ್ಮ ದೇಹದಲ್ಲಿರುವಂತಹ ಫ್ರೀ ರ್ಯಾಡಿಕಲ್ ಅಥವಾ ಈ ಆಕ್ಸಿಡೇಟಿವ್ ಸ್ಟ್ರೆಸ್ ಏನಿರುತ್ತೆ ನಮ್ಮ ದೇಹದಲ್ಲಿ ಅದನ್ನು ಕಡಿಮೆ ಮಾಡೋದಕ್ಕೆ ಅಥವಾ ಅದನ್ನು ಕೌಂಟರ್ ಮಾಡೋದಕ್ಕೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮಾಲಿಕ್ಯೂಲ್ಸ್. ಇದು ನಮ್ಮ ಬಾಡಿಯಲ್ಲಿ ಇನ್ಫ್ಲಮೇಷನ್ ಆದಾಗ ಅಥವಾ ನಾವು ಯಾವಾಗ ತುಂಬ ಜಾಸ್ತಿ ಸ್ಟ್ರೆಸ್ ತಗೋತೀವೋ ಆಗ ನಮ್ಮ ಬಾಡಿಯಲ್ಲಿ ಫ್ರೀ ರ್ಯಾಡಿಕಲ್ಸ್ ಜಾಸ್ತಿಯಾಗಿ ಪ್ರೊಡ್ಯೂಸ್ ಆಗುತ್ತೆ. ಫ್ರೀ ರ್ಯಾಡಿಕಲ್ಸ್ ಜಾಸ್ತಿ ಆಗ್ತಾ ಆಗ್ತಾ ನಮ್ಮ ದೇಹದಲ್ಲಿ ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ. Inflammation leads to hormonal changes ಆಗುತ್ತೆ. ಹಾರ್ಮೋನ್ಸ್ ಚೇಂಜ್ ಆಗ್ತಾ ಆಗ್ತಾ ಬಾಡಿಯಲ್ಲಿ ಇಂಬ್ಯಾಲೆನ್ಸ್ ಕ್ರಿಯೇಟ್ ಆಗುತ್ತೆ. ಈ ಇಂಬ್ಯಾಲೆನ್ಸ್ನ ಕೌಂಟರ್ ಹೆಂಗೆ ಮಾಡೋದು, ಅದನ್ನು ಹೆಂಗೆ ಸರಿ ಮಾಡ್ಕೋಬೇಕು ಅಂತ ನಮಗೆ ಗೊತ್ತಿರಲ್ಲ. ನಾವು ಎಷ್ಟೊಂದು ಪ್ರಾಕ್ಟೀಸಸ್ ಮಾಡ್ತಿರ್ತೀವಿ, ನಾವು ಡಯಟಲ್ಲಿ ಏನೋ ಮಾಡೋಕ್ಕೆ ಹೋಗ್ತಿರ್ತೀವಿ, ನಾವು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತೀವಿ, ಆದರೂ ನಮ್ಮ ಬಾಡಿಯಲ್ಲಿ ಯಾಕೆ ಆ ಸ್ಟ್ರೆಸ್ ರೆಸ್ಪಾನ್ಸ್ ಆಗ್ತಿದೆ, ಯಾಕೆ ಇನ್ಫ್ಲಮೇಷನ್ ಜಾಸ್ತಿ ಆಗ್ತಿದೆ ಅಂತ ನೋಡೋಕ್ಕೆ ನಮಗೆ ಗೊತ್ತಾಗ್ತಿರಲ್ಲ. ಅದಕ್ಕೆ ಒನ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ನಮ್ಮ ಡಯಟಲ್ಲಿ ನ್ಯೂಟ್ರಿಷನ್ ಕಡಿಮೆ ಆಗಿರುವಂಥದ್ದು. ಯಾವ ಥರ ನ್ಯೂಟ್ರಿಷನ್ ನಮಗೆ ಬೇಕಾಗಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ಸ್, ವೈಟಮಿನ್ಸ್, ಮಿನರಲ್ಸ್ ಇದೆಲ್ಲ ಕಡಿಮೆ ಆಗ್ತಿರುತ್ತೆ ಡಯಟಲ್ಲಿ. ನಾವು ಆ್ಯಂಟಿ ಆಕ್ಸಿಡೆಂಟ್ಸ್ನ ಹೇಗೆ ತಗೋಬೇಕು ಡಯಟಲ್ಲಿ ಅಂದರೆ, ನ್ಯಾಚುರೋಪತಿಯಲ್ಲಿ ತುಂಬ ಟೆಕ್ನಿಕ್ಸ್ ಇದೆ. ಕಲರ್ಫುಲ್ ಪ್ಲೇಟ್ ಅಂತ ಹೇಳ್ತೀವಿ ಅಥವಾ ರೈನ್ಬೋ ಪ್ಲೇಟ್ ಅಂತ ಹೇಳ್ತೀವಿ. ಈ ರೈನ್ಬೋ ಪ್ಲೇಟ್ ಅಂದರೆ ಏನಪ್ಪ ಅಂದರೆ, ನಮ್ಮ ಪ್ಲೇಟಲ್ಲಿ ಎಷ್ಟಾಗತ್ತೋ ಅಷ್ಟು ಕಲರ್ಫುಲ್ ಆಗಿ ಇರಬೇಕು. ಬರೀ ವೈಟ್ ರೈಸ್, ವೈಟ್ ರೋಟಿ, ವೈಟ್ ಕಲರ್ ಆಗಿರುವಂಥ ಶುಗರ್, ಸಾಲ್ಟ್ ಅದನ್ನೇ ಬಿಟ್ಬಿಟ್ಟು ಕಲರ್ಫುಲ್ ಯೆಲ್ಲೋ ಮ್ಯಾಂಗೋಸ್ ಇರಬಹುದು ಅಥವಾ ಜಾಕ್ ಫ್ರೂಟ್ ಇರಬಹುದು, ಥರ ಥರದ ಬೆರಿ ಕ ಬೆರೀಸ್ ಇರಬಹುದು. ಈ ಬೆರೀಸ್ ನಮಗೆ ರೆಡ್ಡಲ್ಲಿ ಸಿಗುತ್ತೆ, ಬ್ಲೂ ಅಲ್ಲಿ ಸಿಗುತ್ತೆ, ಪಿಂಕ್ ಕಲರ್ ಇರಬಹುದು. ಇದನ್ನು ನಮ್ಮ ಪ್ಲೇಟ್ ತಿನ್ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಇದನ್ನು ತಗೋಬೇಕಾದ್ರೆ ತಿಂದಾಗ ನಮ್ಮ ಬಾಡಿಗೆ ಅಷ್ಟೇ ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ಸಿಗುತ್ತೆ.
ಈ ಆಕ್ಸಿಡೇಟಿವ್ ಸ್ಟ್ರೆಸ್ ಏನಾಗುತ್ತೆ, ಬಾಡಿಯಲ್ಲಿ ಸೆಲ್ಸ್ನ ಡ್ಯಾಮೇಜ್ ಮಾಡ್ಕೊಂಡು ಶುರು ಆಗುತ್ತೆ. ಪ್ರತಿ ಸೆಲ್ಲನ್ನು ಡ್ಯಾಮೇಜ್ ಆಗ್ತಾ ಆಗ್ತಾ ಆ ಸೆಲ್ಲು ಇನ್ಸುಲಿನ್ಗೆ ರೆಸ್ಪಾಂಡ್ ಆಗುವಂತಹ ಚಾನ್ಸಸ್ ಕಡಿಮೆ ಆಗುತ್ತೆ. ದೇಹದಲ್ಲಿ ಇನ್ಸುಲಿನ್ ರೆಸಿಸ್ಟಿವಿಟಿ ಜಾಸ್ತಿ ಆಗುತ್ತೆ, ಇನ್ಸುಲಿನ್ ಇನ್ಸೆನ್ಸಿಟಿವಿಟಿ ಆಗುತ್ತೆ. ಈ ಇನ್ಸೆನ್ಸಿಟಿವಿಟಿಯಿಂದ ಬಾಡಿ ನಮಗೆ ಶುಗರಿಗೆ ರೆಸ್ಪಾಂಡ್ ಆಗೋದು ಕಡಿಮೆ, ಗ್ಲೂಕೋಸ್ ಅಪ್ಟೇಕ್ ಕಡಿಮೆ ಆಗುತ್ತೆ. ಇದೆಲ್ಲ ಆಗ್ತಾ ಆಗ್ತಾ ದೇಹ ನಾವು ಜಾಸ್ತಿಯಾಗಿ ಒಬೇಸ್ ಆಗೋಕ್ಕೆ ಚಾನ್ಸಸ್ ಇದೆ, ವೇಟ್ ಗೇನ್ ಆಗ್ತಾ ಹೋಗ್ತೀವಿ. ಈ ವೇಟ್ ಗೇನ್ನ ಹೇಗೆ ಕೌಂಟರಾಕ್ಟ್ ಮಾಡಬೇಕು, ಆ್ಯಂಟಿ ಆಕ್ಸಿಡೆಂಟ್ಸ್ನ ಹೇಗೆ ಇನ್ಕಾರ್ಪೊರೇಟ್ ಮಾಡ್ಕೋಬೇಕು, ಅದನ್ನು ಹೇಗೆ ತಗೋಬೇಕು ನಮ್ಮ ಡಯಟಲ್ಲಿ ಅಂತ ನೋಡೋಣ. ಫಸ್ಟ್ ನಾವು ಇಂಪಾರ್ಟೆಂಟಾಗಿ ಆ್ಯಂಟಿ ಆಕ್ಸಿಡೆಂಟ್ಸ್ನ ನಮ್ಮ ರೈನ್ಬೋ ಪ್ಲೇಟಲ್ಲಿ ನೋಡಿದ್ವಿ. ಜೊತೆಗೆ ನಾವು ಗ್ರೀನ್ ಟೀ, ನಾವು ಯಾರು ಕಾಫಿ ಟೀ ಎಲ್ಲ ಕುಡಿತೀವೋ ಅದನ್ನು ನಾವು ಗ್ರೀನ್ ಟೀ ಅಥವಾ more healthier versions of coffee ಟೀನ shift ಮಾಡ್ಕೋಬೇಕು. ಗ್ರೀನ್ ಟೀಯಲ್ಲಿರುವ ಪಾಲಿಫಿನಾಲ್ಸ್ ಮತ್ತು ಫ್ಲಾವನಾಯ್ಡ್ಸ್ ಅದೆಲ್ಲ ಏನು ಮಾಡುತ್ತೆ, ನಮ್ಮ ದೇಹದಲ್ಲಿರುವ ಮೆಟಬಾಲಿಸಮ್ ಅದನ್ನು ಜಾಸ್ತಿ ಮಾಡುತ್ತೆ. ಮೆಟಬಾಲಿಸಮ್ ಅಂದರೆ ಏನು? ನಾವು ದೇಹದಲ್ಲಿ ನಾವು ತಿನ್ನುವ ಆಹಾರ ಡೈಜೆಸ್ಟ್ ಆಗು ಆಗುವ ಮತ್ತು ಅದನ್ನು ಅಸಿಮಿಲೇಟ್ ಮಾಡ್ಕೊಳ್ಳೋಂಥ, ಅದನ್ನು ಎನರ್ಜಿಯಾಗಿ ಕನ್ವರ್ಟ್ ಮಾಡ್ಕೊಳ್ಳೋಂಥ ಒಂದು ಪ್ರಾಸೆಸ್ನ ನಾವು ಮೆಟಬಾಲಿಸಮ್ ಅಂತ ಹೇಳ್ತೀವಿ. ಈ ಮೆಟಬಾಲಿಸಮ್ ಜಾಸ್ತಿ ಆಗ್ತಾ ಆಗ್ತಾ ನಮ್ಮ ದೇಹದಲ್ಲಿ ನಮ್ಮ ವೆಯ್ಟ್ ಲಾಸ್ ಜಾಸ್ತಿ ಆಗುತ್ತೆ. Naturopathy believes in stronger metabolism, healthier metabolism for more better weight loss. So ನಾವೀಗ ನಾವು ಆ್ಯಂಟಿ ಆಕ್ಸಿಡೆಂಟ್ಸ್ ತಗೊಂಡ್ರೆ ಈ ಪಾಲಿಫಿನಾಲ್ಸ್ ಇರಬಹುದು ಅಥವಾ ಕ್ಯಾಟಕಿನ್ಸ್ ಇರಬಹುದು ಅಥವಾ ಈ ಸಣ್ಣ ಸಣ್ಣ ಆ್ಯಂಟಿ ಆಕ್ಸಿಡೆಂಟ್ಸ್ ನಮಗೆ ದೇಹನ ರಿಪೇರ್ ಮಾಡೋದಕ್ಕೆ ಒಳಗಿಂದ, ಆ ರಿಪೇರಿಂದ ಮೋರ್ ವೆಯ್ಟ್ ಲಾಸ್ಗೆ ಪ್ರೋಗ್ರೆಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಏನಪ್ಪ, ಈ ಡಾರ್ಕ್ ಚಾಕ್ಲೇಟ್ಸ್ ಸೆವೆಂಟಿ ಪರ್ಸೆಂಟ್ಗಿಂತ ಜಾಸ್ತಿ ಡಾರ್ಕ್ ಇರುವಂಥ ಕೊಕೋ ರಿಚ್ ಪ್ರಾಡಕ್ಟ್ಸ್, ಇದರಲ್ಲೂ ನಮಗೆ ತುಂಬ ಜಾಸ್ತಿ ಆಗಿರುವಂಥ ಪಾಲಿಫಿನಾಲ್ಸ್ ಸಿಗುತ್ತೆ. ಈ ಪಾಲಿಫಿನಾಲ್ಸ್ ನಮಗೆ ಮತ್ತೆ ವೆಯ್ಟ್ ಲಾಸ್ಗೆ ಅಷ್ಟೇ ಪ್ರೋಗ್ರೆಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಏನು ಮಾಡಬಹುದು, ನಾನು ರೈನ್ಬೋ ಪ್ಲೇಟ್ ಮಾಡಿಕೊಂಡೆ, ನಾನು ಈ ಡಾರ್ಕ್ ಚಾಕ್ಲೇಟ್ನ ಇನ್ಕಾರ್ಪೊರೇಟ್ ಮಾಡಿಕೊಂಡೆ, ನಾನು ಗ್ರೀನ್ ಟೀ ತೊಗೊಳಕ್ಕೆ ಶುರು ಮಾಡಿದೆ. ಇದೆಲ್ಲ ತಗೊಳ್ತಾ ತಗೊಳ್ತಾ ಏನಾಗುತ್ತೆ, ನಮ್ಮ antioxidant rich diet increase ಆಗುತ್ತೆ. ಜೊತೆಗೆ ಏನು ಮಾಡಬಹುದು, ನಾವೆಷ್ಟು ಎಕ್ಸಸೈಸ್ ಮಾಡ್ತೀವಿ, ಆಚೆ ಎಷ್ಟು ಹೋಗ್ತೀವಿ ನಾವು, ಅದರಿಂದ ನಮ್ಮ ಬಾಡಿ ಅಷ್ಟೇ ನಮ್ಮ ಆ್ಯಂಟಿ ಆಕ್ಸಿಡೆಂಟ್ಸ್ಗೆ ರಿಯಾಕ್ಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಒಂದೇ ಕಡೆ ರೂಮಲ್ಲಿ ಕೂತ್ಕೊಂಡು ನಮ್ಮ ಬಾಡಿಗೆ ಸ್ಟ್ರೆಸ್ ಮಾಡ್ಕೊಳ್ಳೋ ಬದಲು ಆಚೆ ಒಂದ್ಸಲಿ ಪಾರ್ಕಿಗೆ ಹೋಗೋದು, ಓಡಾಡೋದು, ಅದೆಲ್ಲ ಮಾಡ್ತಾ ಮಾಡ್ತಾ ಬಾಡಿ ತನಗೆ ತಾನೇ ಆ್ಯಂಟಿ ಆಕ್ಸಿಡೆಂಟ್ಸ್ನ ಪ್ರಿಪೇರ್ ಮಾಡೋಕ್ಕೆ ಶುರು ಮಾಡುತ್ತೆ. ದೇಹದಲ್ಲಿ ಆಗ್ತಿರುವಂಥ ಆಕ್ಸಿಡೇಟಿವ್ ಸ್ಟ್ರೆಸ್ಗೆ ರೆಸ್ಪಾಂಡ್ ಮಾಡಿ ದೇಹ ಅಷ್ಟೇ ವೆಯ್ಟ್ ಲಾಸ್ ಕಡೆಗೆ ಮುಂದುವರಿತೀವಿ ನಾವು. ನಾವು ಎಷ್ಟು ರಿಯಾಕ್ಟ್ ಮಾಡ್ತೀವಿ, ಎಷ್ಟು ನಾವು ಫಿಸಿಕಲಿ ಆ್ಯಕ್ಟಿವ್ ಇರ್ತೀವಿ, ನಮ್ಮ ಡಯಟ್ ಎಷ್ಟು towards natural food more than the process food ಇರುತ್ತೋ ಅಷ್ಟು ನಮ್ಮ ವೆಯ್ಟ್ ಲಾಸ್ಗೆ ಜಾಸ್ತಿ ಪ್ರೋತ್ಸಾಹನೆ ಆಗುತ್ತೆ. ನ್ಯಾಚುರಲ್ ಫುಡಲ್ಲಿ ಏನಿರಬಹುದು, ಫ್ರೂಟ್ಸ್ ಇರುತ್ತೆ, ರಾ ವೆಜಿಟೇಬಲ್ಸ್ ಇರುತ್ತೆ. ಈ ಫ್ರೂಟ್ಸ್ ಆ್ಯಂಡ್ ರಾ ವೆಜಿಟೇಬಲ್ಸಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಜೊತೆಗೆ ಫೈಬರ್ ರಿಚ್ ಪ್ರಾಡಕ್ಟ್ಸು ಇರುತ್ತೆ. ಈ ಫೈಬರ್ ಕಂಟೆಂಟಿಂದ ದೇಹದಲ್ಲಿ ಅಷ್ಟೇ bulk of the food increase ಆಗುತ್ತೆ. ಅವಾಗ ನಮಗೆ ಸಟೈಟಿ ಅನ್ನೋ ಫೀಲಿಂಗ್ ಇನ್ಕ್ರೀಸ್ ಆಗುತ್ತೆ. ನಮ್ಗೆ ಯಾವಾಗ ಹೊಟ್ಟೆ ತುಂಬಿದೆ ಅಂತ ಅನ್ಸುತ್ತೋ ಆಗ ನಾವು ತಿನ್ನೋದನ್ನು ನ್ಯಾ ಕಡಿಮೆ ಮಾಡ್ತೀವಿ. ಜೊತೆಗೆ ನಮಗೆ ಅಪಟೈಟ್ ಇರಲ್ಲ, ರಿಯಲ್ ಹಂಗರ್ ಇರುತ್ತೆ. ನನಗೆ ಹೊಟ್ಟೆ ಹಸಿತಿದೆ ಅಂತ ಅನ್ಸುತ್ತೆ, ಅದ್ರ ಬದಲು ನನಗೆ ಇದು ನೋಡಿದಾಗ ಇದನ್ನು ತಿಂತೀನಿ ಅನ್ನೋ ಬದಲು will have real hunger. ಆ ಹಂಗರಿಗೆ ನಾವು ರಿಯಾಕ್ಟ್ ಮಾಡೋದಕ್ಕೆ, ರೆಸ್ಪಾಂಡ್ ಮಾಡೋದಕ್ಕೆ ಈ ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಹೆಲ್ಪ್ ಮಾಡುತ್ತೆ. ಇದಕ್ಕೆ ನಮ್ಮ ಡಯಟಿನಲ್ಲಿ ನಾವು ಎಷ್ಟಾಗುತ್ತೋ ಅಷ್ಟು ರಾ ವೆಜಿಟೇಬಲ್ಸ್, ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಜೊತೆಗೆ ಫ್ರೂಟ್ಸ್ ಆಗಿರಲಿ, ಇದನ್ನೆಲ್ಲ ಇನ್ಕ್ಲೂಡ್ ಮಾಡ್ಕೋಬೇಕು. ಜೊತೆಗೆ ನಟ್ಸ್ ಇರಲಿ, ಸೀಡ್ಸ್ ಇರಲಿ, ಇದರಲ್ಲಿ ಸಲೀನಿಯಂ ಕಂಟೆಂಟ್ ಜಾಸ್ತಿ ಇರುತ್ತೆ. Selenium, vitamin E, vitamin C in citrus fruits, ಇದನ್ನೆಲ್ಲ ನಮ್ಮ ಡಯಟಿಗೆ ಆ್ಯಡ್ ಮಾಡ್ತಾ ಮಾಡ್ತಾ ನಮ್ಮ ಡಯಟ್ ಎಷ್ಟಾಗುತ್ತೋ ಅಷ್ಟು antioxidant rich, reduction of free radicals ಕಡೆಗೆ ಹೋಗ್ತೀವಿ. ಅದನ್ನು ನಮಗೆ ವೆಯ್ಟ್ ಲಾಸ್ ತುಂಬ ಜಾಸ್ತಿ ಆಗುತ್ತೆ. ಸೊ ನಾವು ಎಷ್ಟಾಗತ್ತೋ ಅಷ್ಟು ನಮ್ಮ ಬ್ಯಾಲೆನ್ಸ್ ಡಯಟ್ ಜೊತೆಗೆ ಒಂದು ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಡಯಟ್ ತೊಗೋಬೇಕು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸೋಣ. ನಮಸ್ಕಾರ. ನೆಕ್ಸ್ಟ್ ಎಪಿಸೋಡಲ್ಲಿ ನಾವು ಹೇಗೆ ನಾವು ವೆಯ್ಟ್ ಲಾಸ್ ಮಾಡೋದಕ್ಕೆ ಹಾರ್ಮೋನ್ಸ್ ಕಾರಣ ಅದು ಎಲ್ಲ ನೋಡೋಣ. Thank you.